ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನಗೆ ಉತ್ತಮವಾದುದು ನಿನ್ನ ಬಳಿ ಬರಲಿದೆ, ಸಂದೇಹವೇ ಬೇಡ. ನಿನ್ನ ಜೀವನದಲ್ಲಿ ಈಗಾಗಲೇ ಇರುವ ಆಶೀರ್ವಾದಗಳಿಗೆ ದಿನವೂ ಕೃತಜ್ಞತೆಯನ್ನು ನೀಡಲು ಮರೆಯಬೇಡ. ತಂದೆ ತಾಯಿ, ಗುರುಗಳು, ಹಿರಿಯರು ಎಲ್ಲರೂ ಮನುಷ್ಯರೇ. ಅವರಲ್ಲಿರುವ ಬಲವನ್ನು ಸ್ವೀಕರಿಸಿದ ನೀನು ಅವರ ಬಲಹೀನತೆಯನ್ನು ಸ್ವೀಕರಿಸಬಹುದು. ಅವರು ತಮ್ಮಿಂದಾದಷ್ಟು ಮಾಡಿದ್ದಾರೆಂದು ನೀನು ಪೂರ್ಣ ಮನಸ್ಸಿನಿಂದ ನಂಬಿದರೆ ಅವರಿಂದ ನಿನಗೆ ಬೇರೇನೂ ಬೇಕಾಗಿರುವುದಿಲ್ಲ. ನಿನ್ನ ಮನಸ್ಸಿನಲ್ಲಿ ಅವರಿಗೋಸ್ಕರ ಕೃತಜ್ಞತೆ ಮಾತ್ರವೇ ಇರುತ್ತದೆ. ನಿನಗೆ ಏನು ಸಿಗಬೇಕೋ ಸಿಕ್ಕೇ ಸಿಗುತ್ತದೆ. ನಿನಗೆಂದಿರುವುದನ್ನು ಯಾರೂ ನಿನ್ನಿಂದ ದೂರ ಮಾಡಲು ಸಾಧ್ಯವಿಲ್ಲ. ನಿನಗೆಂದಿರುವುದನ್ನು ನಾನೇ ರಕ್ಷಿಸುತ್ತಿರುವಾಗ ನಿನಗೆ ಏನು ಭಯ? ನಿನ್ನ ಅದೃಷ್ಟದ ರಕ್ಷಕ ನಾನೇ. ನಿನ್ನ ಸುಖ ಸಮೃದ್ಧಿಯ ರಕ್ಷಕ ನಾನೇ. ನಿನ್ನ ಆರೋಗ್ಯದ ರಕ್ಷಕ ನಾನೇ. ನಿನ್ನ ಕುಟುಂಬದ ರಕ್ಷಕ ನಾನೇ. ನಿನ್ನ ಜೀವನದ ರಕ್ಷಕ ನಾನೇ. ತನ್ನನ್ನು ನೀನು ಬದಲಾಯಿಸಿಕೊಳ್ಳಬೇಕೆನ್ನುವ ನಿರ್ಧಾರವನ್ನು ಮಾಡಿದ ಮೇಲೆ ತಕ್ಷಣವೇ ಎಲ್ಲವೂ ಬದಲಾಗುವುದಿಲ್ಲ. ನಂಬಿಕೆಯನ್ನು ಬಿಡಬೇಡ. ಒಂದೊಂದಾಗಿ ಎಲ್ಲ ನಿನ್ನ ಹಿತಕ್ಕೆ ಬದಲಾಗುತ್ತದೆ. ನನ್ನ ಮಗುವೇ, ಯಾರ ನಕಾರಾತ್ಮಕತೆಗೂ ನಿನ್ನ ಸಕಾರಾತ್ಮಕತೆಯನ್ನು ಸೋಲಿಸುವ ಶಕ್ತಿಯಿಲ್ಲ. ನಿನ್ನನ್ನು ಸೋಲಿಸುವ ಶಕ್ತಿಯಿಲ್ಲ. ನಿನ್ನನ್ನು ಸೋಲಿಸಲು ನಿನ್ನಿಂದ ಮಾತ್ರವೇ ಸಾಧ್ಯ. ತನ್ನ ಮೇಲೆ ಕರುಣೆಯನ್ನು ತೋರಿಸು, ತನಗೆ ಶಕ್ತಿಯನ್ನು ನೀಡು, ತನ್ನನ್ನು ನಂಬು, ಈ ನಿನ್ನ ಸಾಯಿಯನ್ನು ನಂಬು. ನಿನಗೆ ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.